ಹಾಯ್, ಹಲೋ, ನಮಸ್ತೆ friends, welcome to my channel. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ, ನಾವು ಚೆನ್ನಾಗಿದ್ದೀವಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಇದು ನಮ್ಮನೆಯ ತುಳಸಿ ಹಬ್ಬದ ಪೂಜೆ ಮತ್ತು ಅವತ್ತಿನ ಸಿಂಪಲ್ ಅಡಿಗೆ ರೆಸಿಪಿ ನೋಡೋಣ ಬನ್ನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸೋಯಾಬೀನ್ ಬೋಂಡ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೋಯಾಬೀನ್ ಬೋಂಡಕ್ಕೆ ಫಸ್ಟು ಸೋಯಾಬೀನ್ ನೆನೆಸಿ ತೊಗೊಬೇಕು. ಸೋಯಾಬೀನ್ ಒಂದು 30 ಮಿನಿಟ್ಸ್ ನೆನೆಸಿದ ಮೇಲೆ ಅದನ್ನು ಫುಲ್ಲು ನೀರು ಹಿಂಡ್ಕೊಂಡು ತೆಗ್ದು ಒಂದು ಬೌಲಿಗೆ ಸಪ್ರೇಟಾಗಿ ಇಟ್ಕೋಬೇಕು. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಬೇಕು. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡು ಅದರೊಳಗಡೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಮತ್ತು ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಇಷ್ಟನ್ನು ಹಾಕಿ ಮ್ಯಾರಿನೇಟ್, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೆನೆದು ಮಿಕ್ಸ್ ಮಾಡಿಡಬೇಕು. ಹಾಗೆಯೇ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಕಾರ್ನ್ಫ್ಲೋರು ಇದನ್ನು ಹಾಕಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕಿ ಇಟ್ಟಿಟ್ಟು, ಆಮೇಲೆ ಮತ್ತೆ ಇದನ್ನೆಲ್ಲ ನೆಂದ ಮೇಲೆ ಒಂದು 15 ಮಿನಿಟ್ಸ್ ಆದಮೇಲೆ ಎಲ್ಲ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ತೆಳು ಅಂತ ಅನ್ಸಿದ್ರೆ ಆವಾಗಲೂ ಮತ್ತು ಬೋಂಡ ಕಲಸೋ ಥರ ಆಗಲ್ಲ ಅಂದರೆ ಇನ್ನು ಸ್ವಲ್ಪ ಕಡಲೆ ಹಿಟ್ಟು, ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಇನ್ನು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೋಬೋದು. ಇದಕ್ಕೆ ನಾನು ಸಣ್ಣ ಕಚ್ಚಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಉಪ್ಪೆಲ್ಲ ಆವಾಗಲೇ ಹಾಕಿರೋದ್ರಿಂದ ಮತ್ತೇನು ಇವಾಗ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಎಲ್ಲನೂ ಆವಾಗಲೇ ರೆಡಿ ಮಾಡಿಟ್ಟಿದ್ದೆ. ಸರಿ, ಇದನ್ನಿಷ್ಟು ಹಾಕಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಲಿ ಬೋಂಡ ಟೈಪು ಸೇಮ್ ನಾವು ಬೋಂಡ ಹೇಗೆ ಮಾಡ್ತೀವಿ ಅದೇ ಥರನಾದರೂ ಮಾಡ್ಕೊಬೋದು, ಇಲ್ಲಾಂದರೆ ವಡೆ ಟೈಪ್ ಆದ್ರೂ ನಾವು ಎಣ್ಣೆಲಿ ಬಿಟ್ಕೊಬೋದು. ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಇದನ್ನು ಹಾಕಬೇಕು ಫ್ರೆಂಡ್ಸ್. ಹಾಕಿದ್ಮೇಲೆ ಪದೇ ಪದೇ ತಿರುಗಿಸ್ಬಾರ್ದು ಮತ್ತು ಪದೇ ಪದೇ ಕೈ ಆಡಿಸ್ಬಾರ್ದು. ತಿರುಗಿಸ್ತಿದ್ರೆ ಕೈ ಆಡಿಸ್ತಿದ್ರೆ ಒಡೆದೋಗ್ಬಿಡುತ್ತೆ ಇದು. ನೋಡಿ, ತುಂಬ ಚೆನ್ನಾಗಿ ಬಂದದ್ದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಖತ್ತಾಗಿದೆ ಇದು ಸ್ನ್ಯಾಕ್ಸು. ನೀವು ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಗೊಜ್ಜಲ್ಲಿ ಇದೊಂದು ಸಿಂಪಲ್ ರೆಸಿಪಿ, ದೋಸೆ ಥರ ಮಾಡ್ಕೊಳ್ಳೋಕ್ಕೆ, ದೋಸೆಗೆ ಮತ್ತು ರೈಸಿಗೆ ಎರಡಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಕಡಲೆ ಬೀಜ ನಾನು ಹಾಕ್ತಾಯಿಲ್ಲ ಟೊಮೊಟೊ ಗೊಜ್ಜು ರೈಸ್ ಮಾಡೋದ್ರಿಂದ. ಟೊಮೊಟೊ ಎಷ್ಟು ಬೇಕಷ್ಟು ಹಾಕ್ಕೊಂಡು ರುಚಿಗೆ ಎಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದೊಂಥರ ನೋಡೋಣ ಅಂತ ಮಾಡಿದೆ, ಆದರೆ ಇನ್ನೊಂಥರ ಬೇರೆ ಟೈಪ್ ನಾನು ಮಾಡಬೇಕಾಗಿತ್ತು. ಆ ಥರ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಆದರೆ ಇದು ಫಸ್ಟ್ ಟೈಮ್ ನಾನು ಈ ಥರ ಮಾಡಿರೋದ್ರಿಂದ ನೆಕ್ಸ್ಟ್ ನೋಡೋಣ, ಇನ್ನೊಂದು ಸಲ ಬೇರೆ ಟೈಪ್ ಮಾಡೋಣ ಅಂತ ಸುಮ್ಮನಾದೆ ಫ್ರೆಂಡ್ಸ್. ಆದರೆ ಇದೂ ತುಂಬ ಚೆನ್ನಾಗಿದೆ, ಒಂಥರ ಹೊಸ ಥರ ರೀತಿ ಇದೆ, ಸಖತ್ತಾಗಿ ಇದೆ. ಎಲ್ಲನೂ ತುಂಬ ಚೆನ್ನಾಗಿ ಬಂತು ಅವತ್ತು ಅಡುಗೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಏನು ನಮಗೇನು ಮಾಡಬೇಕು ಅಂತ ಗೊತ್ತಾಗದಾಗ ಹೊಸ್ದಾಗಿ ಮಕ್ಕಳು ದಿನಾ ದೋಸೆ ತಿಂದು ಬೇಜಾರಾದಾಗ ಇದನ್ನು ಮಾಡಿ. ಇವಾಗ ಹಾಲು ಕೀರಿಗೆ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಹಾಲು ಮರಳಿದ ತಕ್ಷಣ ರೋಸ್ಟೆಡ್ ಸಾವಿಗೆನೇ ತೊಗೊಂಡಿದ್ದೀನಿ. ರೋಸ್ಟೆಡ್ ಸಾವಿಗೆ ತೊಗೊಂಡು ಅದಕ್ಕೆ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ, ಗೋಡಂಬಿ, ದ್ರಾಕ್ಷಿ. ಗೋಡಂಬಿ ದ್ರಾಕ್ಷಿನ ಎಣ್ಣೆಲಿ ಕರ್ಕೊಂಡು ತೊಗೊಂಡಿದ್ದೀನಿ, ತೆಗ್ದು ಅದಕ್ಕೆ ಹಾಕಿದ್ದೀನಿ.
ತುಳಸಿ ಹಬ್ಬದ ದಿನ ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ಸಿಂಪಲ್ ಸಿಂಪಲಾಗಿ ಮಾಡ್ಕೊಂಡ್ವಿ, ಆದರೂ ಸ್ವಲ್ಪನೇ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂತು. ಹಾಲು ಕೀರ್ಗೆ ಸಕ್ಕರೆ, ರೋಸ್ಟೆಡ್ ಶಾವಿಗೆ, ಗೋಡಂಬಿ, ದ್ರಾಕ್ಷಿ ಇಷ್ಟೇ ಫ್ರೆಂಡ್ಸ್. ತುಂಬ ಈಸಿ ಕೂಡ, ಬೇಗ ಕೂಡ ಆಗುತ್ತೆ. ನಮ್ಗೆ ಏನಾದರೂ ಎಮರ್ಜೆನ್ಸಿ ಯಾರಾದರೂ ಗೆಸ್ಟ್ ಬಂದರು ಅಂದರೆ ಬೇಗ ಕೂಡ ಅಂತ ರೆಡಿಯಾಗೋ ಸ್ವೀಟ್ ಅಂದರೆ ಹಾಲು ಕೀರ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನೀವು ಈ ಥರ ಇತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for the watching friends. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್.